ರಾಜ್ಯ ರಾಜಕೀಯದಲ್ಲಿ ನಿಲ್ಲದ ಕೇಸರಿ ಜಟಾಪಟಿ. HDK ವಿರುದ್ಧ ಎಂಎಲ್ಸಿ Rajendra Rajanna ಲೇವಡಿ ಮಾಡಿದ್ದಾರೆ. ಅಮಿತ್ ಶಾರನ್ನ ನಿಂದಿಸಿದವರೇ ಕೇಸರಿ ಶಾಲನ್ನ ಹಾಕಿದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ವ್ಯಂಗ್ಯವಾಡಿದ್ದಾರೆ ಎಂಎಲ್ಸಿ Rajendra Rajanna. ಯಾವತ್ತೂ ಕೇಸರಿ ಶಾಲು ಹಾಕದೇ ಇರೋರು ಮೊನ್ನೆ ಹಾಕಿದ್ದಾರೆ. ಇದೇ ಕೇಸರಿ ಶಾಲು ಹಾಕಿದ್ದ ಅಮಿತ್ ಶಾರನ್ನೇ ನಿಂದಿಸಿದ್ರು. ಅದೇ ವ್ಯಕ್ತಿ ಕೇಸರಿ ಶಾಲು ಹಾಕಿಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ತಂದೆ ಹಾಕಬೇಡ ಅಂದ್ರು ನಾನು ಅದನ್ನೇ ಹಾಕೋದು ಅಂತಿದ್ದಾರೆ. HDK ಕೇಸರಿ ಶಾಲು ಧರಿಸಿದ್ದಕ್ಕೆ Rajendra Rajanna ಈ ರೀತಿಯಾಗಿ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಈಗ ಮತ್ತೆ ಸಮ್ಮಿಶ್ರ ಸರ್ಕಾರ ಇಲ್ದಲ್ಲೇ ಇದ್ರು ಈಗ ಜಂಟಿಗೆ ಹೋಗೋರಪ್ಪ. ಯಾವತ್ತು ಕೇಸರಿ ಶಾಲ್ ಹಾಕ್ದಲೇ ಇದ್ದವ್ರು ಮೊನ್ನೆ ಕೇಸರಿ ಶಾಲ್ ಹಾಕೊಂಡು ನಿಂತವ್ರೆ. ಆ ಕೇಸರಿ ಶಾಲ್ ಶಾಲ್ ವಿಚಾರಕ್ಕೆ ನಾವೇನ್ ಕೇಸರಿ ವಿಚಾರಕ್ಕೆ ಅಥವಾ ಹನುಮನ್ಗೆ ಶ್ರೀರಾಮನ್ ನಾವೇನ್ ಯಾರೇನು ವಿರುದ್ಧ ಇಲ್ಲ, ಕಾಂಗ್ರೆಸ್ ಪಕ್ಷ ವಿರುದ್ಧ ಇದೇನಪ್ಪ, ನಾವು ಹಿಂದೂಗಳಲ್ವೇನಪ್ಪ. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಮಾತಾಡಿದ್ರು. ಯಾವ ರೀತಿ ಮಾತಾಡಿದ್ರು? ಅಮಿತ್ ಶಾಗೆ ಏನಂತ ಬೈದ್ರು, ರಾಷ್ಟ್ರ ನಾಯಕರುಗಳಿಗೆ ಏನಂತ ಬೈದ್ರು, ಇದೇ ಕೇಸರಿ ಶಾಲ್ ಹಾಕೋ ವಿಚಾರಕ್ಕೆ ಏನಂತೆಲ್ಲ ಬೈದ್ರು. ಇವತ್ತು ಅದೇ ವ್ಯಕ್ತಿ ಮೊನ್ನೆ ಯಾವುದೋ ಒಂದು ಪ್ರತಿಭಟನೆಯಲ್ಲಿ ಕೇಸರಿ ಶಾಲ ಹಾಕೊಂಡು ನಿಂತ್ಕೊಂಡು ಪ್ರತಿಭಟನೆ ಭಾಗಿಯಾಗ್ತದೆ. ಅವ್ರ ತಂದೆಯವರು ಅದಕ್ಕೆ ವಿರುದ್ಧ, ಹಾಕ್ಬೇಡಪ್ಪ, ಪಕ್ಷದ ಶಾಲೆ ಏನಿದೆ ಅದನ್ನ ಹಾಕುವಂತ ಮಗನಿಗೆ ಹೇಳ್ಕೊಟ್ರೆ ಮಗ ಇಲ್ಲ ನಾನು ಕೇಸರಿ ಶಾಲೆ ಹಾಕೋದು ಅಂತ ಓಡಾಡ್ತಾರೆ. ಈಗ ಮತ್ತೆ ಚುನಾವಣೆ ಬಂದಿದೆ. ಈಗ ಮತ್ತೆ ಸಮ್ಮಿಶ್ರ ಸರ್ಕಾರ ಇಲ್ದಲ್ಲೇ ಇದ್ರು ಈಗ ಜಂಟಿಗೆ ಹೋಗೋರಪ್ಪ. ಯಾವತ್ತು ಕೇಸರಿ ಶಾಲ್ ಹಾಕ್ದಲೇ ಇದ್ದವ್ರು ಮೊನ್ನೆ ಕೇಸರಿ ಶಾಲ್ ಹಾಕೊಂಡು ನಿಂತವ್ರೆ. ಆ ಕೇಸರಿ.